ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದು ಪವರ್ಫುಲ್ ವಿಷಯದೊಂದಿಗೆ ಬಂದಿದ್ದೇನೆ. ಅದು ಏನೆಂದರೆ 777. ಜುಲೈ 7/7/2025 ಬರುವ ಪವರ್ಫುಲ್ ದಿನದಂದು ನಿಮ್ಮ ಆಸೆಯನ್ನು ಹೇಗೆ ಹೇಳಿಕೊಡ್ತಾ ಇದ್ದೀನಿ. ದೇವರು ನಿಮಗೆ ಒಂದು ಅವಕಾಶ ಕೊಟ್ಟಿದ್ದಾನೆ, ಅದನ್ನು ನೀವು ಉಪಯೋಗಿಸಿಕೊಳ್ಳಿ. ಇದು ತುಂಬ ಅಪರೂಪದ ದಿವಸ, ಮತ್ತೆ ಇಂಥ ಅವಕಾಶ ಸಿಗುವುದಿಲ್ಲ. ಈ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ. 7ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ದೇವರ ಮುಂದೆ ಮೊದಲಿಗೆ ದೀಪವನ್ನು ಹಚ್ಚಿ ನಿಮ್ಮ ಮನೆ ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ಈ ಥರ ಒಂದು ಡೈರಿ ಅಥವಾ ನೋಟ್ಬುಕ್ಕನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಇಲ್ಲಿ 777 ಅಂತ ಬರೆದು ನಿಮ್ಮ ಕಷ್ಟ ಅಥವಾ ನಿಮಗೇನಾದರೂ ಇಷ್ಟಾರ್ಥ, ನಿಮ್ಮ ಜೀವನದಲ್ಲಿ ಇಷ್ಟಾರ್ಥ ನೆರವೇರಬೇಕಾಗಿದ್ದಲ್ಲಿ ಅದನ್ನು ಬರೆದುಕೊಳ್ಳಿ. ನೀವು ನಿಮಗೆ ಯಾವುದಾದರೂ ಆರೋಗ್ಯ ಸಮಸ್ಯೆ ಆಗಲಿ ಅಥವಾ ಹಣದ ಸಮಸ್ಯೆ ಆಗಲಿ, ಇನ್ನು ಬೇರೆ ಯಾವುದೇ ಆದರೂ ತೊಂದರೆ ಇದ್ರೂ ಬರೆದುಕೊಳ್ಬೋದು. ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಹಣದ ಸಮಸ್ಯೆಯನ್ನು ಹೇಗೆ ಬರೆದುಕೊಳ್ಳುವುದಂತ. ನನ್ನ ಎಲ್ಲ ಹಣದ ಸಮಸ್ಯೆ ಇಲ್ಲಿ ನಾನು ನನ್ನ ಎಲ್ಲ ಹಣದ ಸಮಸ್ಯೆ ದೂರವಾಗಲಿ ಅಂತ ಬರೆದುಕೊಂಡಿದ್ದೇನೆ. ಹಾಗೆ ಮತ್ತು ಮುಂದಿನ ಪೇಜ್ಗೆ ಒಂದು ನೋಡಿ, ಇಲ್ಲಿ ಒಂದು ಪೇಜ್ಗೆ ಒಂದೇ ಸಮಸ್ಯೆಯನ್ನು ಬರೆದುಕೊಳ್ಳಬೇಕು. ಒಂದೇ ಪೇಜಲ್ಲಿ 2-3 ಸಮಸ್ಯೆ ಆದರೆ ನಡೆಯೋದಿಲ್ಲ. ಒಂದು ಪೇಜಿಗೆ ಒಂದೇ ಸಮಸ್ಯೆಯನ್ನು ಬರೀರಿ. ನಿಮ್ಮ ಬೇರೆ ಸಮಸ್ಯೆಯನ್ನು ಮುಂದಿನ ಪೇಜ್ಗೆ ಬರೆದುಕೊಳ್ಳಿ. ಇಲ್ಲಿ ನಾನು 777 ಅಂತ ಬರೆದು ಇಲ್ಲಿ ನಾನು ಆರೋಗ್ಯದ ಸ್ಥಿತಿಯನ್ನು ಸುಧಾರಿಸುವ ಸಲುವಾಗಿ ಬರೆದುಕೊಂಡಿದ್ದೇನೆ. ಹೀಗೆ ನಿಮ್ಮದು 7 ಸಮಸ್ಯೆಯನ್ನು ನೀವು 7 ಪೇಜುಗಳಲ್ಲಿ ಬರೆಯಬಹುದು. 7 ಇದೇ ರೀತಿ ನೀವು 7ನೇ ತಾರೀಕಿನಿಂದ 7 ದಿವಸದವರೆಗೆ ತಪ್ಪದೇ ಬರೆಯಬೇಕು ನಿಮ್ಮ 7 ಇಚ್ಛೆಯನ್ನು. ಇದನ್ನು ಬರೆಯುವಾಗ ಹಸಿರು ಬಣ್ಣದ ಪೆನ್ ಅಥವಾ ಈ ಎಲ್ಲ ಆಸೆಯನ್ನು ಅಥವಾ ಕಷ್ಟವನ್ನು ಬರೆದು ಯೂನಿವರ್ಸ್ ಜುಲೈ 7ರಿಂದ 13ನೇ ತಾರೀಕಿನವರೆಗೂ ಪ್ರತಿದಿನ ಬರೆದುಕೊಳ್ಳಿ.
7 ದಿವಸ ಆದ ಮೇಲೆ ನೀವು ಈ ಥರ ಹಾಳೆಯಲ್ಲಿ ಬರೆದಿರುವಂತಹ ನಿಮ್ಮ ಎಲ್ಲ ಸಮಸ್ಯೆಯನ್ನು ಸುಟ್ಟು ಬೂದಿ ಮಾಡಿ ಆ ಬೂದಿನ ಈ ಥರ ಗಾಳಿಯಲ್ಲಿ ಹಾರಿಸಿಬಿಡಿ. ಹಾರಿಸುವಾಗ ನನ್ನ ಎಲ್ಲ ಆಸೆಯು ಪೂರ್ತಿಯಾಗಿದೆ ಅಂತ ಹೇಳಬೇಕು. ತಪ್ಪದೇ ಈ ಕೆಲಸವನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.